Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂದರೆ ನಿಮಗೆ ಹೆಲ್ಪ್ ಆಗೋ ರೀತಿಯಾಗಿರುವಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಬಂದೇ ಬಿಡ್ತು. ನಾವು ಎಷ್ಟೇ ಪ್ರಿಪ್ರೇಷನ್ ಮಾಡಿಕೊಂಡ್ರು ಕೂಡ ಏನೋ ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ತುಂಬ ಈಸಿ ಆಗಿರೋ ಅಂಥ, ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗೋ ಅಂತ, ವರಮಹಾಲಕ್ಷ್ಮಿಗೆ ಇಂಪಾರ್ಟೆಂಟ್ ಆಗಿ ಮಾಡೋ ಅಂತ ಈ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇಂಪಾರ್ಟೆಂಟ್ ಅಂತ ಏನಿಲ್ಲ, ಒಬ್ಬೊಬ್ರದ್ದು ಒಂದೊಂದು ಕ್ರಿಯೇಟಿವಿಟಿ ಇರುತ್ತೆ. ಸೊ ಅದೇ ರೀತಿಯಾಗಿ ನಾನು ನನಗಿಷ್ಟ ಆಗಿರೋ ಥರ ನಾನೇ ಮಾಡ್ಕೊಂಡಿರೋದು, ಅದನ್ನು ಮಾಡಿಸಿರೋದಲ್ಲ, ಸೊ ನಾನೇ ಮಾಡ್ಕೊಂಡಿರೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಅದು ಇಷ್ಟ ಆಗತ್ತೆ, ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ಯಾಕಂದರೆ ಅಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಯಾರಿಗೋ ಗೊತ್ತಿರಲ್ಲ. ಸೊ ಆ ರೀತಿಯಾಗಿ ನಾನು ಸುಮಾರು ವರ್ಷ ಆದಮೇಲೆ ತಿಳ್ಕೊಂಡಿದ್ದು ಇದನ್ನು ಕೂಡ. ನಾವೇನಾದರೂ ಸಿಲ್ವರ್ ಐಟಮ್ಗಳನ್ನು ತುಂಬ ದಿನ ತನಕ ತೆಗೆಯೋದಿಲ್ಲ, ಕೆಲವೊಂದು ರೆಗ್ಯುಲರ್ಗೆ ಅಂತ ಇಟ್ಕೊಂಡಿರ್ತೀವಿ, ಕೆಲವೊಂದು ಪೂಜೆಗಳಿಗಾಗ್ಬೋದು, ಫಂಕ್ಷನ್ಗಳಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು ಅಂತ ನಾವು ಎತ್ತಿಟ್ಟಿರ್ತೀವಿ. ಸೊ ಅದು ಎತ್ತಿಟ್ಟಾಗ ಒಂಥರ ಕಪ್ಪು ಕಲರ್ ಆಗಿಬಿಡುತ್ತೆ. ನೀವು ನೋಡಿರೋ ಹಾಗೆ ನೀವೆಷ್ಟೇ ವಾಶ್ ಮಾಡಿ ಇಟ್ಟರೂ ಕೂಡ ಕಪ್ಪು ಥರ ಆಗ್ಬಿಟ್ಟಿರುತ್ತೆ. ಯಾಕೆ ಅಂದರೆ ಈ ಗಾಳಿನಲ್ಲಿ ಅದು ಆ ರೀತಿ ಆಗತ್ತೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಪೂರ್ತಿಯಾಗಿ ಕವರ್ ಮಾಡಿಬಿಡ್ಬೇಕು, ಎಲ್ಲೂ ಕೂಡ ಗಾಳಿ ಹೋಗಬಾರ್ದು ಸ್ನೇಹಿತರೆ. ನಾವು ಯೂಸ್ ಮಾಡಿ ಆದಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಬಟ್ಟೆನಲ್ಲಿ ಎಲ್ಲೂ ನೀರಿನ ಅಂಶ ಇಲ್ದಲೇ ಇರೋ ಥರ ಅದನ್ನು ನೀಟಾಗಿ ಒರೆಸ್ಬಿಟ್ಟು ನಾವು ಅದನ್ನು ಈ ರೀತಿಯಾಗಿ ನೀಟಾಗಿ ಕವರ್ ಮಾಡಿ ಇಟ್ಬಿಡ್ಬೇಕು. ಇದನ್ನ ಈ ಥರ ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿಬಿಟ್ಟು ಒಂದು ಕವರಲ್ಲಿ ನೀಟಾಗಿ ಟೈಟಾಗಿ ಕಟ್ಬಿಟ್ಟು ಇಟ್ಟರೆ ನೀವು ಒಂದು ವರ್ಷ ಇಟ್ಟರೂ ಕೂಡ ಏನೂ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರತ್ತೆ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ ಇದು ಹೇಗಿದೆ ಅಂತ. ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಆದಮೇಲೆ, ಅಂದರೆ ವರಮಹಾಲಕ್ಷ್ಮಿ ಆಗಿ ಅದನ್ನೆಲ್ಲ ಕದಲಿಸಿ ಕ್ಲೀನ್ ಮಾಡಿ ಇಡ್ತೀವಲ್ವ, ಸೊ ಆ ಟೈಮ್ನಲ್ಲಿ ನೀಟ್ ಮಾಡಿ ಇಟ್ಟಿರೋ ಅಂಥದ್ದು ನಾನು ಇದುವರೆಗೂ ಕೂಡ ತೆಗೆದಿಲ್ಲ. ಇವತ್ತೇ ನಾನು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದು, ಸೊ ನಿಮ್ಮ ಜೊತೆನೇ ಓಪನ್ ಮಾಡ್ತಾ ಇದ್ದೀನಿ. ಈ ಒಂದು ಟಿಪ್ಸು ವರ್ಕೌಟ್ ಆಗುತ್ತಾ ಹೇಗೆ ಅಂತ ನೋಡ್ಕೊಂಡು ಬರೋಣ. ಟನ್ ಓಪನ್ ಮಾಡಿ ಆಗಿದೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ ಎಷ್ಟು ಚಂದ ಇದೆ ಅಂತ ಹೇಳಿ. ಎಲ್ಲೂ ಕೂಡ ಕಪ್ಪಾಗಿಲ್ಲ ಸ್ನೇಹಿತರೆ. ನಾನು ಇದನ್ನು ವರ್ಕ್ ಮಾಡಿ ಸುಮಾರು ಒಂದು 3-4 ಇಯರ್ಸೇ ಆಯಿತು. 4 ಇಯರ್ಸ್ ಬ್ಯಾಕು ನಾನು ಇದನ್ನು ವರ್ಕ್ ಮಾಡಿದ್ದು. ಇದು ಜಸ್ಟ್ ಒಂದು 20 ರುಪೀಸ್ ಅಷ್ಟೇ ಸ್ನೇಹಿತರೆ ಖರ್ಚಾಗಿರೋದು. ಮುಂಚೆ ಇದ್ದಿದ್ದಂಥ ಮುಖೋಡ ಏನಿತ್ತು ಅಂದರೆ ಸ್ವಲ್ಪ ಚಿಕ್ಕದಾಗಿ, ಸ್ವಲ್ಪ ಇದಕ್ಕಿಂತ ಚಿಕ್ಕದಿತ್ತು. ನನಗೆ ದೊಡ್ಡದಾಗಿರೋದು ಬೇಕಿತ್ತು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ದೊಡ್ಡದಾಗಿರೋದು ತೊಗೊಂಡಿದ್ದೆ. ಒಂದೆರಡು ವರ್ಷ ಹಾಗೇನೆ ಪೂಜೆಗೆ ಇಟ್ಟಿದ್ದೆ. ಇದಕ್ಕೆ ಕಿವಿಗೆ ಓಲು ಕೂಡ ಇರಲಿಲ್ಲ, ನಾನು ಮಾಡಿಸ್ಬೇಕು ಓಲೆ ಇಡೋದಕ್ಕೆ ಅಂತ ಆ ಥರ ಏನೂ ಅನಿಸಿರ್ಲಿಲ್ಲ. ಇಲ್ಲೇ ಇದರಲ್ಲೇ ಜುಮ್ಕಾ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೋಡಿ.
ಬೆಳಕಿಗೆ ಕಾಣ್ತಾ ಇದೆಯೋ ಹೇಗೋ ಗೊತ್ತಾಗ್ತಾ ಇಲ್ಲ. ಸೊ ಜುಮ್ಕಾ ಕೊಟ್ಟಿದ್ರು. ನಾನೇನು ಮಾಡಿದೆ, ಜುಮ್ಕಾ ಕೊಟ್ಟಿದ್ದಾರೆ ಮತ್ತೆ ಇದಕ್ಕೆ ಹೋಲ್ ಮಾಡಿ ಅದ್ರ ಮೇಲೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ, ಏನಾದರೂ ವರ್ಕ್ ಮಾಡಬೇಕು ಅಂತ ನಾನೇ ಜಸ್ಟ್ ವಿಡಿಯೋಗಳನ್ನು ನೋಡಲಿಲ್ಲ ಸ್ನೇಹಿತರೆ. ಯಾವುದನ್ನು ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ನೋಡಬೇಕು ಅಂತ ನನ್ನ ಮೆಥಡಲ್ಲಿ ನನ್ನ ಮೈಂಡಲ್ಲಿ ಏನಿತ್ತು ಸೊ ಆ ರೀತಿಯಾಗಿ ಇದನ್ನು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡು ಮನೇಲಿ ಇರೋ ಅಂಥ ಐಟಮ್ಸನ್ನೇ ಉಪಯೋಗಿಸ್ಕೊಂಡು ನಾನು ಮಾಡಿದ್ದು. ಇದು ಕೆಲವೊಂದನ್ನು ನಾನು ಬ್ಲೌಸ್ಗೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಈ ಬಾಲ್ ಚೈನ್ ಎಲ್ಲ ಏನಿದೆ ಗೋಲ್ಡ್ ಕಲರ್ದು, ಇದನ್ನು ನಾನು ಬ್ಲೌಸ್ಗೆ ಡಿಸೈನ್ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿದ್ದು. ಇದಕ್ಕೆ ಅಂತ ನಾನು ಏನೂ ಪರ್ಚೇಸ್ ಮಾಡಲಿಲ್ಲ ಸ್ನೇಹಿತರೆ. ಸೊ ಇರೋದಲ್ಲೇ ನೀವು ಇದನ್ನು ಅಂಗಡಿಲಿ ಪರ್ಚೇಸ್ ಮಾಡ್ತೀನಿ ಅಂದರೆ ವಿತಿನ್ 40 ರುಪೀಸ್ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ. ಇದು ಕೂಡ ಜಾಸ್ತಿ ಏನು ಕಾಸ್ಟ್ ಆಗೋದಿಲ್ಲ. ಒಬ್ಬೊಬ್ಬರು ಕ್ರಿಯೇಟಿವಿಟಿ ಒಂದೊಂದು ಥರ ಇರುತ್ತೆ. ಜಸ್ಟ್ ಒಂದು ಐಡಿಯಾಗೋಸ್ಕರ ನೋಡ್ಕೊಳ್ಬೇಕು ಅಷ್ಟೇ. ನೋಡ್ತಾ ಇರ್ಬೋದು ನಾನಿಲ್ಲಿ ಉಪಯೋಗಿಸಿರುವಂಥದ್ದು ಇದು ಯಾವುದು ಎಕ್ಸ್ಟ್ರಾ ಪೇಂಟ್ ನಾನು ಯಾವುದನ್ನು ಉಪಯೋಗಿಸಿಲ್ಲ. ಇದು ನೈಲ್ ಪಾಲಿಶು ಸ್ನೇಹಿತರೆ, ನೋಡಿ ಕಾಣ್ತಾ ಇದೆಯಾ? ಬ್ಲರ್ ಥರ ಆಗ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ಇದು ಶೈನ್ ಬರ್ತಿರೋದ್ರಿಂದ ಅಷ್ಟು ಪ್ರಾಪರ್ ಕಾಣ್ತಾ ಇಲ್ಲ ನೋಡಿ. ಲಿಪ್ಸಿಗೆ, ಹಣೆಗೆ ಮತ್ತು ಇಲ್ಲಿ ಕಿರೀಟಕ್ಕೆ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದೇ ರೀತಿಯಾಗಿ ನಾನು ಇಲ್ಲಿ ಇಟ್ಟಿರೋದು ಬ್ಲ್ಯಾಕ್ ಕಲರ್ ನೈಲ್ ಪಾಲಿಶು ಸ್ನೇಹಿತರೆ. ಕಣ್ಣಿಗೆ ಮತ್ತು ಐಬ್ರೋಸಿಗೆ ಬ್ಲ್ಯಾಕ್ ಕಲರ್ ನೈಲ್ ಪಾಲಿಶು. ಅದೇ ರೀತಿಯಾಗಿ ಇಲ್ಲಿ ಸ್ಟೋನ್ ಇಟ್ಟಿದ್ದೀನಿ, ಮೂಗ್ ನತ್ತು ಅಂತ ಹೇಳ್ತೀವಲ್ವ, ನತ್ತಿಗೆ ಸ್ಟೋನ್ ಇಟ್ಟಿದ್ದೀನಿ. ನಂಗೆ ಗೊತ್ತಾಗ್ತಿಲ್ಲ ಯಾವ ರೀತಿಯಾಗಿ. ಓಕೆ, ಈಗ ಕಾಣ್ತಾ ಇದೆ ನೋಡಿ. ನತ್ತಿಗೆ ನಾನು ಸ್ಟೋನ್ ಇಟ್ಟಿದ್ದೀನಿ, ಸ್ಟೋನ್ ಬರುತ್ತಲ್ವಾ ಅದು. ಅದೇ ರೀತಿಯಾಗಿ ಇಲ್ಲಿಗೂ ಜಸ್ಟು ನೇಲ್ ಪಾಲಿಶ್ ಇಟ್ಟಿದ್ದೀನಿ. ನಾನು ಇಲ್ಲಿಗೇನು ಎಕ್ಸ್ಟ್ರಾ ಸ್ಟೋನ್ ಏನು ಇಟ್ಟಿಲ್ಲ, ನೇಲ್ ಪಾಲಿಶ್ ಇಟ್ಟಿದ್ದೀನಿ. ಬಾಲ್ ಚೈನು ಇದರಲ್ಲಿ ಸುಮಾರು ಒಂದು 2-3 ಸೈಜು ಸಿಗುತ್ತೆ ಸ್ನೇಹಿತರೆ. ನಾನಿಲ್ಲಿ ಮುಖೋಡ ದೊಡ್ಡದಾಗಿರೋದ್ರಿಂದ ನಾನು ಸ್ವಲ್ಪ ದಪ್ಪ ಇರುವಂಥ ಗೋಲ್ಡ್ ಬಾಲ್ ಚೈನನ್ನು ತೊಗೊಂಡಿದ್ದೀನಿ. ಸಿಲ್ವರ್ ನೋಡಿದೆ, ಸೊ ಇದು ಸಿಲ್ವರ್ ಇದೆ, ಮತ್ತು ಸಿಲ್ವರ್ ಕಲರ್ದ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಇದಕ್ಕೆ ಗೋಲ್ಡ್ ಕಲರ್ ಇರಲಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಕಲರ್ ಬಾಲ್ ಚೈನಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಅದು ಕಿರೀಟದಲ್ಲಿ ಏನೆಲ್ಲ ಡಿಸೈನ್ ಕೊಟ್ಟಿದ್ದಾರೆ ಅದು ಎಡ್ಜಸ್ಸಿಗೆ ಮಾತ್ರ ನಾನು ಆ ಥರ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇನ್ನು ಪೂರ್ತಿಯಾಗಿ ಮಾಡಿದ್ರೆ ಒಂಥರ ಜಾಸ್ತಿ ಓವರ್ ಆಯಿತು ಅಂತ ಅಂತಲ್ವ, ಆ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಅದ್ರದ್ದು ಏನಂತಾರೆ ಕಾರ್ನರು ಎಡ್ಜಸ್ ಬರುತ್ತಲ್ವ ಆ ಡಿಸೈನ್ದು ಆ ಪ್ಯಾಟ್ರನ್ದು ಅಲ್ಲಿಗೆ ಮಾತ್ರ ಇದನ್ನು ವರ್ಕ್ ಮಾಡಿದ್ದೀನಿ. ನೀವು ಅದನ್ನು ಕೇಳ್ಬೋದು, ಇದನ್ನು ನೀವು ಯಾವುದರಿಂದ ಅಂಟಿಸಿದ್ರಿ ಅಂತ ಅಂದ್ಬಿಟ್ಟು ಕೇಳ್ಬೋದು. ನಾನು ಇದಕ್ಕೆ ವೈಟ್ ಗ್ಲೂ ಬರುತ್ತಲ್ಲ, ವೈಟ್ ಗಮ್ ಬರುತ್ತಲ್ಲ, 10 ರುಪಿ ಬಾಟಲು 20 ರುಪಿ ಬಾಟಲ್ ಬರುತ್ತಲ್ಲ, ಸೊ ಅದರಲ್ಲೇ ನಾನು ಇದಕ್ಕೆ ವರ್ಕ್ ಮಾಡಿದ್ದು. ನೋಡಿ, ಇದಕ್ಕೆ ಎಕ್ಸ್ಟ್ರಾ ನಾನು ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, ನಾನು ಏನೂ ಕೂಡ ಆಚೆಯಿಂದ ತೊಗೊಂಡು ಬಂದಿಲ್ಲ, ಮತ್ತು ಕಾಸ್ಟ್ಲಿ ಕೂಡ ಆಗಿಲ್ಲ. ಇರೋದು ಒಂದು ಫ್ರೆಂಡ್ಲಿ ಬಜೆಟ್ ಅಂತ ಹೇಳ್ಬೋದು. ಇರೋದ್ರಲ್ಲೇ ಕಡಿಮೆ ಬಜೆಟಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಅದೇ ರೀತಿಯಾಗಿ ನಮ್ಮ ಮನೆಗೆ ಹಬ್ಬಕ್ಕೆ ಬಂದಿದ್ರಲ್ವಾ, ಸೊ ಕುಂಕುಮಕ್ಕೆ ಬಂದವರೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲಿ ಮಾಡಿಸಿದ್ರಿ ಅಂತಲೂ ಕೇಳಿದ್ರು. ನಾನು ಈ ಥರ ಇಲ್ಲ, ನಾನೇ ಮಾಡಿದ್ದು ಅಂತ ಹೇಳಿದೆ. ತುಂಬ ಖುಷಿ ಪಟ್ಟರು, ತುಂಬ ಇಷ್ಟ ಕೂಡ ಪಟ್ಟರು ಸ್ನೇಹಿತರೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ನಿಮ್ಗೊಂದು ಐಡಿಯಾ ಸಿಕ್ಕಿದೆ ಅಂತ ಅನ್ಕೊತಾ ಇದ್ದೀನಿ. ಇದು ಬ್ಯಾಕ್ ಸೈಡಲ್ಲಿ ನಾನು ದಾರ ಕಟ್ಬಿಟ್ಟಿರ್ತೀನಿ. ಸೊ ಈಸಿಯಾಗಿ ನಾವು ಇದನ್ನು ಕಾಯಿಗೆ ಈ ಥರ ನೋಡಿ, ಹಿಂಗೆ ಕಾಯಿ ಬರುತ್ತಲ್ವ, ಸೊ ಕಾಯಿಗೆ ಈ ಥರ ಹಿಂಗೆ ಹಾಕ್ಬಿಟ್ರೆ ಆಗೋಯ್ತು, ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ಇದು 200 ಗ್ರಾಮ್ಸ್ ಇದೆ ಸ್ನೇಹಿತರೆ, 200 ಗ್ರಾಮ್ಸ್ ಇದೆ. ಸೊ ದೊಡ್ಡದಾಗಿರುವಂಥದ್ದೇ ಬೇಕು ಅಂತ ಹೇಳಿ ಇಷ್ಟಪಟ್ಟು ತೊಗೊಂಡೆ. ಕೆಲವೊಬ್ಬರು ಹೇಳ್ತಾರೆ ಮನೆಯಲ್ಲಿ ಮುಖೋಡ ಪೂಜೆ ಮಾಡಿಬಿಟ್ಟು ಎತ್ತಿಡಬಾರ್ದು, ಡೈಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ, ಇದನ್ನು ಡೈಲಿ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ವರ್ಷಕ್ಕೊಂದೇ ಸಲ ನಾನು ತೆಗೆದು ಒಂದು 2 ಟೈಮ್ಸ್ ತೆಗಿತೀನಿ. ದೀಪಾವಳಿಗೆ ಒನ್ ಟೈಮ್ ಲಕ್ಷ್ಮೀ ಪೂಜೆಗೆ ಅಂತ ಅಂದ್ಬಿಟ್ಟು. ಕೆಲವೊಂದು ಸಲ ಲಕ್ಷ್ಮೀ ಪೂಜೆಗೂ ನಾನೇನು ತೆಗೆಯೋದಿಲ್ಲ, ಮಾಮೂಲಾಗಿಟ್ಟು ಪೂಜೆ ಮಾಡಿರ್ತೀನಿ. ವರಮಹಾಲಕ್ಷ್ಮಿಗೆ ಅಷ್ಟೇ ತೆಗೆಯೋದು. ಆದಷ್ಟು ನೋಡೋಣ ಈ ಸಲ ಮ್ಯಾಕ್ಸಿಮಮ್ ಏನು ಹಬ್ಬಕ್ಕೆ ಅಂತ ನಾನೇನು ಪರ್ಚೇಸ್ ಮಾಡಿಲ್ಲ. ಸೊ ವರ್ಷ ವರ್ಷ ತಗೊಳ್ಳೋ ಆ ಥರ ಏನು ನನಗೇನು ಏನಂತಾರೆ ಆ ಒಂದು ಮೆಂಟಾಲಿಟಿ ಇರಲ್ಲ, ಹಳೆದೆಲ್ಲ ತೆಗೆದ್ಬಿಡ್ಬೇಕು, ಹೊಸ್ದಾಕ್ಬೇಕು ಹೊಸ್ದಾಕ್ಬೇಕು, ಆ ಥರ ಯೂಸ್ ಆಗತ್ತೆ ಅಂತ ಅನ್ನೋ ಹಾಗಿದ್ರೆ ಮಾತ್ರ ತೊಗೊಳ್ಬೇಕು. ನನ್ನ ಪಾಲಿಸಿ ಅದೇನೆ, ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಬೇಡ ಅಂತ. ಸೊ ಇದನ್ನು ಮೇಯ್ನಾಗಿ ನಾನಿವತ್ತು ನಿಮಗೆ ಈ ಮುಕ್ಕೋಡದ ಬಗ್ಗೆ ತೋರಿಸ್ಬೇಕಿತ್ತು, ಅದನ್ನು ಹೇಳೋದಕ್ಕೆ ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಒಂದು ಐಡಿಯಾ ಅಷ್ಟೇ. ಹಬ್ಬ ಹತ್ರ ಇಟ್ಕೊಂಡ್ಬಿಟ್ಟು ಅಯ್ಯೋ ಇದಾಗಲಿಲ್ಲ ಅದಾಗಲಿಲ್ಲ, ಅವ್ರು ಈ ಥರ ಮಾಡಿಸಿದ್ದಾರೆ, ಅಯ್ಯೋ ಲೇಟಾಗಿ ವಿಡಿಯೋ ಬಂತು ಅಂತ ಹೇಳಬಾರ್ದಲ್ವಾ. ಅದಕ್ಕೋಸ್ಕರ ಸುಮಾರು ಜನ ಕಮೆಂಟ್ ಮಾಡಿದ್ರಿ ಹಬ್ಬದ ಪ್ರಿಪ್ರೇಷನ್ ಬಗ್ಗೆ, ಆದಷ್ಟು ವೀಡಿಯೋಸನ್ನು ಬೇಗ ಶೇರ್ ಮಾಡಿ ಅಂತ ಅಂದ್ಬಿಟ್ಟು ಕೇಳಿದ್ರಿ. ಲಾಸ್ಟ್ ಮೂಮೆಂಟಲ್ಲಿ ಲಾಸ್ಟ್ ಇಯರಲ್ಲಿ ಇನ್ನೊಂದು 2 ಡೇಸ್ ಇದೆ, 3 ಡೇಸ್ ಇದೆ ಅನ್ಬೇಕಾದ್ರೆ ಸ್ವೀಟ್ ರೆಸಿಪಿಗಳಾಗ್ಬೋದು, ಅದೇ ರೀತಿಯಾಗಿ ಹಬ್ಬಕ್ಕಿಂತ ಪರ್ಚೇಸ್ ಮಾಡಿರೋದಾಗ್ಬೋದು, ಪ್ರಿಪ್ರೇಷನ್ ಆಗ್ಬೋದು, ಅದ್ರ ಬಗ್ಗೆ ವಿಡಿಯೋ ಮಾಡಿದೆ. ಅದಕ್ಕೆ ಸುಮಾರು ಜನ ಕಮೆಂಟ್ ಮಾಡಿದ್ರು. ಸೊ ಬೇಗ ಬೇಗ ಶೇರ್ ಮಾಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಬ್ಬದ ಗಡಿಬಿಡಿನಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಇನ್ನೂ ಟೈಮ್ ಇದೆ, ಇನ್ನೂ 15 ಡೇಸ್ ಇದೆ, 15 to 20 days ಇದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಬೇಗ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಪ್ಲೇನ್ ಆಗಿ ಮುಖೋಡನ ಪೂಜೆಗೆ ಇಡೋ ಬದಲು ಈ ರೀತಿಯಾಗಿ ಮಾಡ್ಬೋದು. ಮತ್ತು ವಾಶ್ ಮಾಡಿದಾಗ ಇದೆಲ್ಲ ಹೋಗಲ್ವಾ ಅಂತ ಅನ್ನೋದಕ್ಕೆ ನಾನು ಇದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. 4 ಇಯರ್ಸ್ ಆಯಿತು ನಾನು ಇದನ್ನು ಮಾಡಿ. ನಾನು ಇದನ್ನು ವಾಶ್ ಅಂತ ಏನು ಮಾಡಿಲ್ಲ ಸ್ನೇಹಿತರೆ, ಒಣ ಬಟ್ಟೆನಲ್ಲಿ ಒರೆಸ್ಬಿಡ್ತೀನಿ, ನೀಟಾಗಿ ವೈಪ್ ಮಾಡಿಬಿಡ್ತೀನಿ. ಸೊ ಇದೇನು ಆ ಥರ ಹಂಗೆ ತೊಳಿಲೇಬೇಕು ಆ ಥರ ಏನೂ ಇಲ್ಲ ನೋಡಿ. 4 ಇಯರ್ಸ್ ಆದರೂ ಕೂಡ ಏನೂ ಆಗಿಲ್ಲ ಸ್ನೇಹಿತರೆ. ನಾನು ಹೇಳಿರೋ ಒಂದು ಮೆಥಡಲ್ಲಿ ನೀವು ಫಾಲೋ ಮಾಡಿಬಿಟ್ರೆ ನೀಟಾಗಿ ನೀವು ನ್ಯೂಸ್ ಪೇಪರಲ್ಲಿ ಚೆನ್ನಾಗಿ ಕವರ್ ಮಾಡಿಬಿಟ್ರೆ ಸಾಕು. ಮತ್ತು ಟೈಟಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿಟ್ಬಿಟ್ರೆ ಸಾಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ಕಪ್ಪಾಯ್ತಪ್ಪ ಮತ್ತೆ ಇದು ತೊಳಿಬೇಕು, ಇವ್ರು ಯಾರೋ ಹೇಳಿದ್ರು ಅದನ್ನ ಅಂಟಿಸ್ದೆ ಇದನ್ನ ಅಂಟಿಸ್ದೆ, ಅದು ಪೇಸ್ಟ್ ಮಾಡಿದೆ, ಅದು ಈ ಥರ ಆಯಿತು ಬಿಚ್ಚೋಯ್ತು, ಆ ಥರ ಏನೂ ಅನಿಸೋದಿಲ್ಲ ನೋಡಿ. ನೀಟಾಗಿ ಹಿಂಗೆ ಕವರ್ ಮಾಡಿ ಒಂದು ಕವರ್ ಒಳಗಡೆ ಕಟ್ಟಿಟ್ಬಿಟ್ರೆ ಏರ್ ಏನಂತಾರೆ ಹೇರ್ ಲಾಕ್ ಅಂತಾರಲ್ಲ, ಆ ಥರ ಗಾಳಿ ಹೋಗಬಾರ್ದು. ಗಾಳಿ ಹೋಗ್ದಲೇ ಇರೋ ಥರ ನಾವು ನೀಟಾಗಿ ಕವರ್ ಮಾಡಿ ಇಟ್ಬಿಟ್ರೆ ಬೆಳ್ಳಿ ಐಟಮ್ಸ್ ತುಂಬ ಚೆನ್ನಾಗಿರುತ್ತೆ. ಬರೀ ಮುಖೋಡ ಅಂತಲೇ ಅಲ್ಲ, ಎನಿ ಯಾವುದಾದ್ರೂ ಆಗ್ಬೋದು ಸಿಲ್ವರ್ ಐಟಮ್ಸನ್ನು ಈ ರೀತಿಯಾಗಿ ಮಾಡಿ. ಆವಾಗ ನೆಕ್ಸ್ಟು ನಾವು ಪೇಸ್ಟಲ್ಲಿ ತೊಳಿಬೇಕು. ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥದ್ದು ಶೈನಿಂಗ್ ಬರಬೇಕು ಅಂತ ಹೇಳಿದ್ರೆ ಪೇಸ್ಟಲ್ಲೆಲ್ಲ ನಾವು ಯೂಸ್ ಮಾಡ್ತೀವಿ. ಟೂತ್ ಪೇಸ್ಟನ್ನು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ. ಮತ್ತು ಅದ್ರ ಮೇಲೆ ಯಾವುದೇ ಕಲೆಗಳಿರೋದಿಲ್ಲ ಅಲ್ವಾ, ತುಂಬ ಚೆನ್ನಾಗಿ ನೀಟಾಗಿ ಆಗುತ್ತೆ, ಶೈನ್ ಇರುತ್ತೆ. ಮೇನ್ ಥಿಂಗ್ ಹೇಳ್ಬೇಕಂದ್ರೆ ಶೈನ್ ಆಗಿರುತ್ತೆ. ಸೊ ಇವೆಲ್ಲ ನಾವು ಬರೀ ಹಬ್ಬಗಳಿಗೆ ಉಪಯೋಗಿಸೋದ್ರಿಂದ ಇದನ್ನು ಅಷ್ಟು ತೊಳಿಬೇಕು ಆ ಥರ ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೆಥಡಲ್ಲಿ ನೀವು ಫಾಲೋ ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಕಪ್ಪಾದಾಗ ನೀವು ಹೇಳ್ದಾಗೆ ಆ್ಯಸ್ ಯೂಶುವಲ್ ಆಗಿ ವಾಶ್ ಮಾಡಲೇಬೇಕು. ಸೊ ನೋಡಿಕೊಂಡು ಆದಷ್ಟು ಹಬ್ಬದ ವಿಡಿಯೋಸ್ಗಳನ್ನು ಶೇರ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ನಿಮಗೆ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ವರ್ಕ್ ಮಾಡಿರೋದು ಓಕೆನಾ, ಬಜೆಟ್ ಫ್ರೆಂಡ್ಲಿನಾ ಅಂತ ಅನ್ನೋದನ್ನ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನಿಮಗೆ ಹೆಲ್ಪ್ ಆಗಿದೆ ಅಂತ ಏನಾದರೂ ಅನ್ಸಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ನಿಮ್ಮ ಪ್ರೀತಿಯ ಚಾನಲ್ ಅಂತ ಹೇಳ್ಬೋದು Lanchana's lifestyle. Monetisation ಅಂತೂ ಕಂಪ್ಲೀಟ್ ಆಯಿತು. ಸೊ ಮಾನಿಟೈಸೇಷನ್ ಆದಮೇಲೆ ಪೇಮೆಂಟ್ ವಿಷಯ ನೀವು ಕೇಳೇ ಕೇಳ್ತೀರಾ, ಮಾನಿಟೈಸೇಷನ್ ಆಯಿತು ಅಂದರೆ ಪೇಮೆಂಟ್ ಬರ್ತಾ ಇದೆ ಅಲ್ವಾ ಲಾಂಛನ ಅಂತ. ಸೊ ಆ ಥರ ಇಲ್ಲ ಸ್ನೇಹಿತರೆ, ನಿಮಗೆ ಗೊತ್ತಿದೆಯೋ ಹೇಗೋ ಗೊತ್ತಿಲ್ಲ, $100 ಆಗೋ ತನಕ ನಾವು ಪೇಮೆಂಟನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ. ಮಾನಿಟೈಸೇಷನ್ ಆದಮೇಲೆ ನನ್ನ ಚಾನಲಲ್ಲಿ ಏನಾಗ್ತಾ ಇದೆ ಅಂದರೆ ವ್ಯೂಸ್ ಕಡಿಮೆ ಆಗ್ತಾ ಇದೆ. ಅದಕ್ಕೂ ಮುಂಚೆ ಓಕೆ, ಬೇಗ ಬೇಗ ವ್ಯೂ ಅವರ್ಸ್ ಕಂಪ್ಲೀಟ್ ಆಗ್ಬಿಡ್ತು, 4000 ಅವರ್ಸ್ ಕಂಪ್ಲೀಟ್ ಆಗೋಯ್ತು. ಸೊ ಅದೇ ರೀತಿಯಾಗಿ ಮಾನಿಟೈಸೇಷನ್ ಆದಮೇಲೆ ವ್ಯೂಸ್ ಕಮ್ಮಿ ಆಗ್ತಾ ಇದೆ. ಸೊ ವ್ಯೂಸ್ ಆಗಿಲ್ಲ ಅಂದರೆ ಅಮೌಂಟ್ ಬರೋದು ತುಂಬ ಕಷ್ಟ. ಸುಮಾರು ಜನಕ್ಕೆ ಇವಾಗಂತೂ ಗೊತ್ತೇ ಇದೆ, ಅದು ಯಾರು ಕೂಡ ಹೈಡ್ ಮಾಡೋದಿಲ್ಲ ಎಷ್ಟೆಲ್ಲ ಪ್ರೋಸೆಸ್ ಇರುತ್ತೆ ಅಂತ. ಅದೇ ರೀತಿಯಾಗಿ ಒಂದು ವಿಡಿಯೋಗೆ ಎಷ್ಟು ಎಫರ್ಟ್ ಬೇಕು, ಎಷ್ಟು ಎಫರ್ಟ್ ಹಾಕ್ತೀವಿ ಅನ್ನೋದು ಕೂಡ ಮ್ಯಾಕ್ಸಿಮಮ್ ಗೊತ್ತಿರುತ್ತೆ. ಯಾರೋ ಒಬ್ಬರಿಗೆ ಗೊತ್ತಾಗಲ್ಲ, ಓ ಏನ್ರಿ ಸುಮ್ಮನೆ ಹೇಳ್ಬಿಡ್ತಾರೆ ಅಷ್ಟೇ, ಏನೋ ಒಂದು ರೆಸಿಪಿ ಹಾಕ್ತಾರೆ. ಬಟ್ ಆ ರೆಸಿಪಿ ಹಾಕಬೇಕು, ಆ ಒಂದು ವಿಡಿಯೋ ಮಾಡಬೇಕು ಅಂದರೆ ತುಂಬಾ ಸ್ಟ್ರಗಲ್ ಇರುತ್ತೆ. ತುಂಬ ಒಂದು ಏನು ಹೇಳ್ತಾರೆ, ಸುಮ್ಮನೆ ಏನು ಹೇಳ್ತಾರೆ, ಟೈಮ್ ಪಾಸಿಗೆ ಮಾಡೋ ಅಂಥದ್ದಲ್ಲ ಈ ವಿಡಿಯೋಸು. ಇರಲಿ, ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಮಾಡ್ತಾ ಇರೋ ವೀಡಿಯೋಸು. ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಯಾವುದೂ ಆ ರೀತಿಯಾಗಿ ಬೇಡದಲ್ಲೇ ಇರೋ ಅಂಥ ವೀಡಿಯೋಸನ್ನು ನಾನು ಯಾವುದೂ ಅಪ್ಲೋಡ್ ಮಾಡಿಲ್ಲ ಅಂತ ಅನ್ಕೊತಾ ಇದ್ದೀನಿ. ಆ ಥರ ಏನಾದರೂ ಇತ್ತು ಅಥವಾ ನಿಮಗೆ ಯಾವ ರೀತಿಯಾಗಿರುವಂಥ ವೀಡಿಯೋಸ್ ಬೇಕು, ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ತುಂಬ ಕ್ರಿಯೇಟಿವ್ ಆಗಿ ಬರ್ತಾ ಇದೆ ಅಥವಾ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂದರೆ ನೀವು ಅದಕ್ಕೂ ಕೂಡ ಕಮೆಂಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ನಾನು ಕುಕಿಂಗ್ ವೀಡಿಯೋಸನ್ನು ಡೈಲಿ ಒಂದೊಂದಾದರೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಒಂದಿನ ಕೂಡ ನಾನು ಟಚ್ ಬಿಟ್ಟಿಲ್ಲ ಯೂಟ್ಯೂಬಲ್ಲಿ. 1.5 ಇಯರ್ ಕಂಪ್ಲೀಟ್ ಆಗೋಯ್ತು. ಸೊ ಒಂದಿನ ಕೂಡ ಒಂದು ವಿಡಿಯೋ ಹಾಕಿಲ್ಲ ಈ ಚಾನಲಲ್ಲಿ ಅಂತ ಅನ್ನೋ ಹಾಗಿಲ್ಲ. ಅಷ್ಟು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ, ಬಟ್ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ವ್ಯೂಸ್ ಮಾತ್ರ ಕಡಿಮೆ ಆಗ್ತಾ ಇದೆ. ಸೊ ಯಾರು ಕೂಡ ವೀಡಿಯೋಸನ್ನು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಪ್ರಿಪ್ರೇಷನ್ಗೆ ಒಂದು ಒಳ್ಳೆ ಐಡಿಯಾ ಅಂತ ಹೇಳ್ಬೋದು ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ಗೆ. ಸೊ ಇದೇ ರೀತಿಯಾಗಿ ಡೈಲಿ ಒಂದೊಂದು ವಿಡಿಯೋಸ್ ಹಾಕ್ತೀನಿ, ಹಬ್ಬಕ್ಕೆ ಸಂಬಂಧಪಟ್ಟಿದ್ದು ಅಂತ ಅನ್ಕೊತಾ ಇದ್ದೀನಿ. ಸೊ ಟೈಮನ್ನು ಶೆಡ್ಯೂಲ್ ಮಾಡಿಕೊಂಡು ಮಿಸ್ ಮಾಡದೆ ನಾನು ಹಾಕ್ತೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.